ಕಪ್ಪು ಬಟ್ಟೆ ಧರಿಸಿ ಬಂದ ವ್ಯಕ್ತಿ ಕೊಟ್ಟ ಪ್ರಸಾದ ಸೇವಿಸಿದಕ್ಕೆ ನಿಂತಿತು ಮಹಿಳೆಯ ಮಾತು. ಪರಿಚಿತ ವ್ಯಕ್ತಿಗಳು ಏನಾದರೂ ತಿನ್ನಲು ಕೊಟ್ಟರೆ ತಿನ್ನುವ ಮೊದಲು ಯೋಚಿಸಿ. ವೈದ್ಯಲೋಕಕ್ಕೆ ಸವಾಲಿನ ಪ್ರಶ್ನೆಯಾಗುವಂತಹ ಘಟನೆ ನಡೆದಿದೆ. ಹೌದು, ಕಪ್ಪು ಬಟ್ಟೆ ಧರಿಸಿ ಬಂದ ವ್ಯಕ್ತಿ ಕೊಟ್ಟ ಪ್ರಸಾದ ಸೇವನೆಯ ಫಲವೋ ಅಥವಾ ಮಹಿಳೆಯ ಶರೀರದಲ್ಲಿ ಏಕಾಏಕಿ ಆದ ಬದಲಾವಣೆಯೋ ಗೊತ್ತಿಲ್ಲ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮಕ್ಕೆ 6 ದಿನಗಳ ಹಿಂದೆ ಕಪ್ಪು ಬಟ್ಟೆ ಧರಿಸಿ ಬಂದ ಅನಾಮಧೇಯ ವ್ಯಕ್ತಿಯೊಬ್ಬನಿಗೆ ಮಹಿಳೆ 5 ರೂಪಾಯಿ ಭಿಕ್ಷೆ ನೀಡಿ ಆತ ನೀಡಿದ ಭಸ್ಮ ಧರಿಸಿ ಪ್ರಸಾದ ಸೇವಿಸಿದ ಬಳಿಕ ಮಹಿಳೆಯೋರ್ವಳ ಧ್ವನಿ ಅಡಗಿ ಹೋಗಿ ಮಾತು ನಿಂತಿದೆ ಎಂದು ಪತಿ ಮಹಾದೇವಪ್ಪ ಕಟಗಿ ಆರೋಪ ಮಾಡುತ್ತಿದ್ದಾರೆ.
ರೀ, ಒಬ್ಬರು ಭಿಕ್ಷುಕ್ರು ಅಂತ ಬಂದಿದ್ರು, ಅಯ್ಯಪ್ಪ ಸ್ವಾಮಿ ಡ್ರೆಸ್ ಹಾಕ್ಕೊಂಡು. ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತು, ನಮ್ಮ ಮನೆಯವ್ರು ಒಳಗಿದ್ರು. ನೀಡಿರಿ ಅಂತೇಳಿ ಆಮೇಲೆ ಬಂದು ನೀಡಬೇಕಂತೇಳಿ 5 ರೂಪಾಯಿ ಕೊಟ್ರು ಅವರಿಗೆ. ಆ 5 ರೂಪಾಯಿ ತೊಗೊಂಡು ಅವ್ರ ಹಣೆಗೆ ಒಂದು ಭಸ್ಮ ಇರ್ತೈತೆ ಅವ್ರ ಕಡೆ ಬಿಳೀದು, ಆ ಭಸ್ಮ ಹಚ್ಚಿದ್ರು. ಆನಂತರ ಅವ್ರು ಈ ಪ್ರಸಾದ ತೊಗೊಂಡು ಬಾಯಾಗ ಹಾಕೋರಿ ಅಂತೇಳಿ ಕೊಟ್ರಂತ. ಆ ಪ್ರಸಾದ ತೊಗೊಂಡು ಅವ್ರು ಬಾಯಾಗ ಹಾಕ್ಕೊಂಡ್ರು. ಅವರು ಬಾಯಾಗ ಕೊಟ್ಟು ಅವರು ಹೋದರು. ಇವರು ಬಂದು ಒಳಗೆ ಕುಂತು ಒಂದು 5-10 ನಿಮಿಷಕ್ಕೆ ಇವ್ರದ್ದು ನ್ಯಾಲ್ಗೆ ದಪ್ಪ ಆಯ್ತು, ಮಾತಾಡೋಕೆ ಬರಲಿಲ್ಲ. ಮತ್ತು ಇಲ್ಲಿ ಕುತ್ತಿಗೆ ಅಂತಕ್ಕೆ ದಪ್ಪ ಆಗೋದು, ಮೈ ಕೈ ವಜ್ಜಾಗೋದು, ಈ ಥರ ಮೋಸ ಅನ್ಯಾಯ ಆಗೈತೆ ರೀ. ಅದು ಮತ್ತೊಬ್ರಿಗೆ ಇದು ಆಗಬಾರ್ದು, ಮತ್ತೊಬ್ಬರಿಗೆ ಆಗದಂಗೆ ನೋಡ್ಕೋಬೇಕು. ಈಗ ನಮ್ಗೆ ನೋಡಿರಿ, ಮತ್ತು ನಾಲ್ಕು ಮಕ್ಳು ಅದಾವೆ, ಎಷ್ಟು ತ್ರಾಸು ನೋಡಿರಿ ನಮ್ಮ ಜೀವನಕ್ಕೆ. ಅವ್ರು ಕೂಡ ಮಾತಾಡಕ್ಕೆ ಬರೋಂಗಿಲ್ಲ, ನಮ್ಮ ಕೂಡ ಮಾತಾಡೋಂಗಿಲ್ಲ, ಏನಿಲ್ಲ ರೀ. ಇವತ್ತಿಗೆ 6 ದಿವಸ ಆತು ರೀ, ಶುಕ್ರವಾರ ದಿವಸ ಆಗೈತೆ ರೀ ಇದು. ಬೆಳಗ್ಗೆ 10 ಗಂಟೆಗೆ, 10, 10:30ಗೆ ಆಗೈತೆ ರೀ ಇದು. ಇದಕ್ಕೆ ಒಟ್ಟು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ಸನ್ನೆ ಮೂಲಕ ಸಮಸ್ಯೆ ವಿವರಿಸುತ್ತಿರುವ ಮೀನಾಕ್ಷಿ ಕಟಗಿ ಎಂಬುವವರಿಗೆ ಕಳೆದ 6 ದಿನಗಳ ಹಿಂದೆ ಮಹಿಳೆ ಮನೆಗೆ ಬಂದ ವ್ಯಕ್ತಿಗೆ 5 ರೂಪಾಯಿ ಹಣ ಕೊಟ್ಟು ಆತ ನೀಡಿದ ಪ್ರಸಾದ ಸೇವಿಸಿದ ಬಳಿಕ ಮಾತು ನಿಂತು ಹೋಗಿದೆ ಎಂದು ಮನೆಯವರು ಹೇಳುತ್ತಿದ್ದಾರೆ. ಇನ್ನು ಮಹಿಳೆಯ ಈ ಬದಲಾವಣೆ ಕಂಡು ಕುಂದಗೋಳ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಮಹಿಳೆ ಸಮಸ್ಯೆ ಬಗ್ಗೆ ವೈದ್ಯರನ್ನು ವಿಚಾರಿಸಿದರೆ ಅವರು ಮಾತು ಬರುತ್ತೆ ಎನ್ನುತ್ತಿದ್ದಾರೆ. ಆದರೆ ಯಾವಾಗ ಮಾತು ಬರುವುದು? ಚೆನ್ನಾಗಿ ಮಾತನಾಡುತ್ತಿದ್ದ ಮಹಿಳೆ ಹೀಗಾದರೆ ಕುಟುಂಬ, ಮಕ್ಕಳ ಪಾಡೇನು ಎಂಬ ಗ್ರಾಮಸ್ಥರು ಪ್ರಶ್ನೆ ಮಾಡುತ್ತಿದ್ದಾರೆ. ಒಟ್ಟಾರೆ ಅನಾಮಧೇಯ ವ್ಯಕ್ತಿ ಭಿಕ್ಷಾಟನೆಗೆ ಬಂದು ಕೊಟ್ಟ ಭಸ್ಮ ಹಾಗೂ ಪ್ರಸಾದದಿಂದಲೋ ಶಾರೀರಿಕ ಬದಲಾವಣೆಯೋ ಪಾಪ ಮಹಿಳೆಯ ಪಾಡು ಎಲ್ಲರೂ ಅಯ್ಯೋ ಎನ್ನುವಂತಾಗಿದ್ದು, ಈ ಬಗ್ಗೆ ವೈದ್ಯರು ದೇವರೇ ಇದಕ್ಕೆ ಪರಿಹಾರ ನೀಡಬೇಕಿದೆ ಎಂದಿದ್ದಾರೆ.